Pratap Simha ಅವರು ಇದ್ರದ್ದು ಗಂಭೀರತೆ ಏನಂತ ಅರ್ಥಕೊಂಡಿದ್ದಾರೋ ಇಲ್ಲೋ, ಅದೇ ನನಗೆ ಈಗ ಫಸ್ಟ್ ಡೌಟ್ ಆಗ್ತಾ ಇದೆ.
Pratap Simha ಅವರು ಮಾನ ಮರ್ಯಾದೆ ಏನಾದ್ರು ಇದ್ದರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಲಿ. ಎಲ್ಲ ನಾನೇ ಮಾಡಿಸ್ದೆ, ಎಲ್ಲ ನಾನೇ ಮಾಡಿಸ್ದೆ, ಎಲ್ಲ ಯೋಜನೆಗಳು ನಾನೇ ತಂದಿರೋದು, ಮೋದಿ ಬಿಟ್ಟರೆ ಜಗತ್ತಲ್ಲಿ ಯಾರೂ ಇಲ್ಲ ಅಂತ ನಮ್ಮ
ಅಷ್ಟು ಸುಲಭವಾಗಿ ಸಿಗೋದಿಲ್ಲ ಅದು. ಹಂಗೆ ಸಿಗೋದಾಗಿದ್ರೆ ಎಲ್ಲರೂ ಹೋಗಿ ಅಲ್ಲಿ ನಿಂತ್ಕೊಂಡ್ಬಿಡ್ಬೋದಾಗಿತ್ತು.
ಒಂದು ಒಬ್ಬ ಎಂ ಪಿ ಸ್ಥಾನದಲ್ಲಿ ನಿಂತು ಒಬ್ರಿಗೆ ಏನೋ ಒಂದು ಸಂಸತ್ತಲ್ಲಿ ಒಂದು ಪಾಸ್ ಕೊಡಬೇಕು ಅಂದರೆ ಅವ್ರ ಹಿನ್ನೆಲೆ ತಿಳ್ಕೊಂಡು ಮಾಡೋ ಅಂಥ ಕೆಲಸ ಇರಬೇಕು.
ಬಿ ಜೆ ಪಿಯವರು ಅವ್ರ ಪಕ್ಷದವ್ರು ಏನೇ ಮಾಡಿದ್ರು ಆ್ಯಕ್ಷನ್ ತಗೊಳ್ದೆ ಬೇರೆ ಯಾವುದೇ ಇತರ ಪಕ್ಷದವ್ರು ಮಾಡಿದ್ರು, ವಿರೋಧ ಪಕ್ಷದವ್ರು ಏನಾದ್ರು ಈ ಕೆಲಸ ಏನಾದ್ರು ಮಾಡಿದಿದ್ರೆ ಅಕಸ್ಮಾತಾಗಿ ಸುಮ್ಮನೆ ಊಹೆ ಮಾಡ್ಕೊಳ್ಳಿ, ಬಿ ಜೆ ಪಿ ಏತರ ಪಕ್ಷದವ್ರು ಯಾರು ಈ ಪಾಸ್ ಕೊಟ್ಟಿದ್ದಿದ್ರೆ, ಅವ್ರೇನಾದ್ರು ಈ ಕೆಲಸ ಮಾಡಿದಿದ್ರೆ ಇಷ್ಟೊತ್ತಿಗೆ ಅವರು ದೇಶದ್ರೋಹಿಗಳಂತ ಘೋಷಣೆ ಆಗೋಗ್ತಾ ಇತ್ತು. ಇವ್ರಿವ್ರೇ ಘೋಷಣೆ ಮಾಡಿಬಿಟ್ಟಿರೋರು ಅದನ್ನು. ಇದು ಇವಾಗ Pratap Simha ಅವ್ರು ಬಿ ಜೆ ಪಿ
ನೋಡಿ, ಇದು ತುಂಬಾ ದೇಶ ಒಂದು ದೇಶದಲ್ಲಿ ಒಂದು ಹೀನಾಯವಾದ ಒಂದು ಕೃತ್ಯ ಇದು. ಇದನ್ನು ಬೀಯಿಂಗ್ ಎನ್ ಎಜುಕೇಟೆಡ್, ಆಮೇಲೆ ಎಲ್ಲ ನಾನೇ ಮಾಡಿಸ್ದೆ, ಎಲ್ಲ ನಾನೇ ಮಾಡಿಸ್ದೆ, ಎಲ್ಲ ಯೋಜನೆಗಳು ನಾನೇ ತಂದಿರೋದು, ಮೋದಿ ಬಿಟ್ಟರೆ ಜಗತ್ತಲ್ಲಿ ಯಾರೂ ಇಲ್ಲ ಅಂತ ನಮ್ಮ Pratap Simha ಅವರು ಮಾತಾಡ್ತಾರೆ. ಇದು ಕ ಈ ಕೆಲಸಕ್ಕೆ ನಾನು ಅವರು ಏನು ಹೇಳ್ತೀರಾ ಅಂತ ನಾನು ಅವ್ರಿಗೆ ಪ್ರಶ್ನೆ ಮಾಡೋಕೆ ಹೇಳ್ತೀನಿ. ಏನು ಹೇಳ್ತೀರಾ, ನಿಮ್ಮ ಅಭಿಪ್ರಾಯ ಏನು? ಯಾಕೆ ಇದುವರೆಗೂ ಒಂದು ಪ್ರೆಸ್ ಮೀಟ್ ಮಾಡಿಲ್ಲ? ಎಷ್ಟು ಏನಾದ್ರು ಒಂದು ಮಾತಾಡ್ಬಿಟ್ರೆ ನಾನು ಎರಡು ಲಕ್ಷ ಚಿಲ್ಲರೆ ಗೆಲ್ತೀನಿ, ಅದು ಗೆಲ್ತೀನಿ ಅಂತ ದರ್ಬಾರ್ ತೋರ್ಸೋದಲ್ಲ. ಈ ತೊಗ್ಲಕ್ ದರ್ಬಾರ್ಗಳೆಲ್ಲ ಆಡ್ದವರೆಲ್ಲ ರಾಜಕಾರಣದಲ್ಲಿ ಎಲ್ಲೆಲ್ಲೋ ಎಲ್ಲೆಲ್ಲೋ ಹೊಟ್ಟೋಗ್ಬಿಟ್ಟಿದ್ದಾರೆ. ಇವ್ರುಗಳು ಯಾವತ್ತೂ ದಯವಿಟ್ಟು ಅರ್ಥ ಮಾಡ್ಕೋಬೇಕು ಫಸ್ಟು. ಯಾ ಯಾರ್ಯಾವ ಒಬ್ಬ ಒಂದು ಒಬ್ಬ ಎಂ ಪಿ ಸ್ಥಾನದಲ್ಲಿ ನಿಂತು ಒಬ್ರಿಗೆ ಏನೋ ಒಂದು ಸಂಸತ್ತಲ್ಲಿ ಒಂದು ಪಾಸ್ ಕೊಡಬೇಕು ಅಂದರೆ ಅವ್ರ ಹಿನ್ನೆಲೆ ತಿಳ್ಕೊಂಡು ಮಾಡೋ ಅಂಥ ಕೆಲಸ ಇರಬೇಕು. ಕೃತ್ಯ ಆಗುತ್ತೆ, ಬಟ್ ಇದು ಸಂತ ಸಂತಸ್ಥಾನ, ಅದು ಮನೆ ಅಲ್ಲ, ಒಂದು ಸಂತಸ್ಥಾನ ಅದು. ಅದು ಒಂದು ದೇಗುಲ ಇದ್ದಂಗೆ. ಆ ದೇಗುಲದಲ್ಲಿ ಈ ಥರ ತಮ್ಮದೇ ಗೌರ್ಮೆಂಟ್ ಇಟ್ಕೊಂಡು ಸೆಂಟ್ರಲಲ್ಲಿ ಈ ಥರ ಆಗೋದು ಅಂದರೆ ಇದು ಎಷ್ಟು ನಿಮಗೆ ಏನಂತಾರೆ ನಾಚಿಕೆ ಸಂಗ ಸಂಗತಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಕೂಡಲೇ Pratap Simha ಅವರು ಮಾನ ಮರ್ಯಾದೆ ಏನಾದ್ರು ಇದ್ದರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಲಿ. ಇದನ್ನು ಪ್ರಧಾನಮಂತ್ರಿ ಮಧ್ಯಪ್ರವೇಶ ಆಗಲೇಬೇಕು, ರಾಷ್ಟ್ರಪತಿನೂ ಬರಲೇಬೇಕು. ಇದನ್ನೆಲ್ಲ ನೀ ಸೂಕ್ತವಾಗಿ ತನಿಖೆ ನಡೆಸಿ ಯಾರು ತಪ್ಪು ತಪ್ಪಿತಸ್ಥರಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಬೇಕು. ಆಮೇಲೆ ಇನ್ನೊಂದು, ನಮ್ಮ ಒಂದು mysuru ಹುಡುಗನೇ ಇದು ಮಾಡಿರೋದು ಭಾಳ ಒಂದು ಹೀನಾಯ ಸ್ಥಿತಿ ಬಂದಿದೆ. ನಮ್ಮ mysuru ಯಾವತ್ತೂ ವಿಶ್ವವಿಖ್ಯಾತ ದಸರಾಯಿಂದ ಹಿಡಿದು ಎಲ್ಲ ಥರನೂ ಒಳ್ಳೆಯ ಒಂದು ರಾಜರ ಪರಂಪರೆಯಿಂದ ನಡ್ಕೊಂಡ್ಬಂದಂಥ ಇವತ್ತು ಯದುವಂಶದ ಒಂದು ಗುಡಿ ಅಂತಲೇ ಹೇಳ್ಬೋದು. ಇಂಥ ಒಂದು ಚಾಮುಂಡೇಶ್ವರಿ ಕೃಪೆ ಇರೋವಂಥ ಒಂದು ಊರಲ್ಲಿ ಈ ಥರ ಬಾ ಈ ಥರ ಅಪರಾಧಿಗಳು ಪಾ ಇದಾಗಿದ್ದಾರೆ, ಆರೋಪಿಗಳು ಇದಾಗಿದ್ದಾರೆ ಅನ್ನೋದು ಭಾಳ ನಮಗೆ ನೋವು ಸ ನೋವು ತರ್ತಾರೆ.
ನಿಮ್ಮ ಹೆಸರು
ಸುನಿಲ್ ನಾರಾಯಣ್.
ಸರ್? ಈ ಒಂದು ವಿಚಾರದ ಬಗ್ಗೆ.
Pratap Simha ಫಸ್ಟ್ ಆಫ್ ಆಲ್ ಅವರು ನಮ್ಮ mysuru ಕೊಡಗು ಕ್ಷೇತ್ರದ ಸಂಸದರು, ಜವಾಬ್ದಾರಿ ಇದ್ದಂಥ ಸ್ಥಾನದಲ್ಲಿ ಇರೋವಂಥವ್ರು, ಮತದಾರರಿಂದ ಆಯ್ಕೆ ಆಗಿರೋಂಥವ್ರು. ಅವರ ಆಫೀಸಿಂದ ಇಲ್ಲ ಅವ್ರ ಕಡೆಯಿಂದ ಒಂದು ಪಾಸ್ ಈಗ ಸಿಕ್ಕಿ ಅದರಿಂದ ಇಷ್ಟು ದೊಡ್ಡ ಅನಾಹುತ ಆಗಿದೆ. ಅನಾಹುತ ಆಗಿರೋದ್ರಿಂದ ಅದನ್ನು ಏನು ತಲೆಗೆ ಹಾಕೊಂಡಿಲ್ಲ ಪಾಪ ಅವರು. Pratap Simha ಅವರು ಇದ್ರದ್ದು ಗಂಭೀರತೆ ಏನಂತ ಅರ್ಥಕೊಂಡಿದ್ದಾರೋ ಇಲ್ಲೋ ಅದೇ ನನಗೆ ಈಗ ಫಸ್ಟ್ ಡೌಟ್ ಆಗ್ತಾ ಇದೆ. ಪಾಸ್ ಕೊಡೋದು, ಸಂಸತ್ ಸದನದ ಒಳಗಡೆ ನಡೆಯುವಂಥ ಕಲಾಪಗಳನ್ನ ವೀಕ್ಷಣೆ ಮಾಡೋಕ್ಕೆ ಪಾಸ್ ಕೊಡಬೇಕಾಗಿದ್ದರೆ ಅಷ್ಟು ಸುಲಭವಾಗಿ ಸಿಗೋದಿಲ್ಲ. ಅದು ಹಂಗೆ ಸಿಗೋದಾಗಿದ್ರೆ ಎಲ್ಲರೂ ಹೋಗಿ ಅಲ್ಲಿ ನಿಂತ್ಕೊಂಡ್ಬಿಡ್ಬೋದಾಗಿತ್ತು. ಅದಕ್ಕೆ ಆದಂಥ ಒಂದು ರೀತಿ ನೀತಿ ಇರುತ್ತೆ. ಅದೇನೂ ಅವರು ಪ ಚಾಲನೆ ಇದು ಪಾಲನೆ ಮಾಡದೆ ಸುಮ್ಮನೆ ಯಾರಿಗೋ ಪಾಸ್ ಕೊಟ್ಬಿಟ್ಟಿದ್ದೀನಿ, ಅವ್ರು ಯಾರೋ ನಮ್ಮ ಮತಕ್ಷೇತ್ರದವರು ಬಂದು ನಮಗೆ ಪಾಸ್ ಕೇಳಿದ್ರು, ನಾವು ಅವ್ರಿಗೆ ಕೊಟ್ಬಿಟ್ವಿ, ಅವ್ರಿಗೂ ನಮಗೂ ಏನು ಸಂಬಂಧ ಇಲ್ಲ, ಅವ್ರ ಪೂರ್ವಾಪರ ಎಲ್ಲ ನಾನು ವಿಚಾರಿಸಿಲ್ಲ ಅಂತೇಳಿ ಬೇಜವಾಬ್ದಾರಿ ರೀತಿ ಹೇಳಿಕೆ ಕೊಡ್ತಾ ಇದ್ದಾರೆ Pratap Simha ಅವರು. ಫಸ್ಟು ಅದನ್ನು ನಾನು ಖಂಡಿಸ್ತೀನಿ. ಅದಾದಮೇಲಿಂದ ಈ ಮಾನ್ಯ ಪ್ರಧಾನಮಂತ್ರಿಗಳು ಹಾಗೂ ಗೃಹ ಸಚಿವರು, ರಕ್ಷಣಾ ಸಚಿವರು ಕೂಡ ಅದು ಆ ಕ್ಷಣದಲ್ಲಿ ಅಲ್ಲೇ ಸಂಸತ್ ಭವನದಲ್ಲೇ ಇದ್ದರು. ಅವರೆಲ್ಲ ಇದ್ರೂ ಕೂಡ ಇವ್ರ ಬಗ್ಗೆ ಏನೂ ಆ್ಯಕ್ಷನ್ ತಗೊಳ್ತಾ ಇಲ್ಲ. ಬಿ ಜೆ ಪಿಯವರು ಆಗಿರೋದ್ರಿಂದ ಏನೂ ಆ್ಯಕ್ಷನ್ ತಗೋತಾ ಇಲ್ಲ. ಬಿ ಜೆ ಪಿಯವರು ಅವ್ರ ಪಕ್ಷದವ್ರು ಏನೇ ಮಾಡಿದ್ರು ಆ್ಯಕ್ಷನ್ ತಗೊಳ್ದೆ ಬೇರೆ ಯಾವುದೇ ಇತರ ಪಕ್ಷದವ್ರು ಮಾಡಿದ್ರು, ವಿರೋಧ ಪಕ್ಷದವ್ರು ಏನಾದ್ರು ಈ ಕೆಲಸ ಏನಾದ್ರು ಮಾಡಿದಿದ್ರೆ ಅಕಸ್ಮಾತಾಗಿ ಸುಮ್ಮನೆ ಊಹೆ ಮಾಡ್ಕೊಳ್ಳಿ, ಬಿ ಜೆ ಪಿ ಏತರ ಪಕ್ಷದವ್ರು ಯಾರು ಈ ಪಾಸ್ ಕೊಟ್ಟಿದ್ದಿದ್ರೆ, ಅವ್ರೇನಾದ್ರು ಈ ಕೆಲಸ ಮಾಡಿದಿದ್ರೆ ಇಷ್ಟೊತ್ತಿಗೆ ಅವರು ದೇಶದ್ರೋಹಿಗಳಂತ ಘೋಷಣೆ ಆಗೋಗ್ತಾ ಇತ್ತು. ಇವ್ರಿವ್ರೇ ಘೋಷಣೆ ಮಾಡಿಬಿಟ್ಟಿರೋರು ಅದನ್ನು. ಇದು ಇವಾಗ Pratap Simha ಅವ್ರು ಬಿ ಜೆ ಪಿ ಸಂಸದರಾಗಿರೋದ್ರಿಂದ ಅವ್ರು ಇನ್ನೂ ದೇಶ ಪ್ರೇಮಿನೇ, ಅವ್ರದ್ದೇನು ತಪ್ಪೇ ಇಲ್ಲ ಅನ್ನೋ ರೀತಿ ಇದನ್ನು ಬಿಂಬಿತ ಬಿಂಬಿತ ಆಗ್ತಾ ಇದೆ. ಫಸ್ಟು ಇದನ್ನು ತನಿಖೆ ಮಾಡಬೇಕು, ಸೂಕ್ತವಾದಂಥ ತನಿಖೆ ಮಾಡಿ ಸೂಕ್ತವಾದಂಥ ಕಾನೂನು ಕ್ರಮ ಇದನ್ನು ಜರುಗಿಸಲೇಬೇಕು ಅಂತ ನಮ್ಮೆಲ್ಲ ಕಾಂಗ್ರೆಸ್ ಬಂಧುಗಳ ಪರವಾಗಿ ನಾನು ಒತ್ತಾಯ ಮಾಡೇ ಮಾಡ್ತಾಯಿದ್ದೀನಿ. ಇದು ಸೂಕ್ತವಾದ ಕ್ರಮ ಆಗಲೇಬೇಕು. Pratap Simha ಅವರು ಮನೆಗೆ ನಿರ್ಗಮಿಸಲೇಬೇಕು ಅಷ್ಟೆ. ವಿಕಾಸ್ ಸಿಂಹ.
ನೋಡಿ, ಇದು ತುಂಬಾ ದೇಶ ಒಂದು ದೇಶದಲ್ಲಿ ಒಂದು ಹೀನಾಯವಾದ ಒಂದು ಕೃತ್ಯ ಇದು. ಇದನ್ನು ಬೀಯಿಂಗ್ ಎನ್ ಎಜುಕೇಟೆಡ್, ಆಮೇಲೆ ಎಲ್ಲ ನಾನೇ ಮಾಡಿಸ್ದೆ, ಎಲ್ಲ ನಾನೇ ಮಾಡಿಸ್ದೆ, ಎಲ್ಲ ಯೋಜನೆಗಳು ನಾನೇ ತಂದಿರೋದು, ಮೋದಿ ಬಿಟ್ಟರೆ ಜಗತ್ತಲ್ಲಿ ಯಾರೂ ಇಲ್ಲ ಅಂತ ನಮ್ಮ Pratap Simha ಅವರು ಮಾತಾಡ್ತಾರೆ. ಇದು ಕ ಈ ಕೆಲಸಕ್ಕೆ ನಾನು ಅವರು ಏನು ಹೇಳ್ತೀರಾ ಅಂತ ನಾನು ಅವ್ರಿಗೆ ಪ್ರಶ್ನೆ ಮಾಡೋಕೆ ಹೇಳ್ತೀನಿ. ಏನು ಹೇಳ್ತೀರಾ, ನಿಮ್ಮ ಅಭಿಪ್ರಾಯ ಏನು? ಯಾಕೆ ಇದುವರೆಗೂ ಒಂದು ಪ್ರೆಸ್ ಮೀಟ್ ಮಾಡಿಲ್ಲ? ಎಷ್ಟು ಏನಾದ್ರು ಒಂದು ಮಾತಾಡ್ಬಿಟ್ರೆ ನಾನು ಎರಡು ಲಕ್ಷ ಚಿಲ್ಲರೆ ಗೆಲ್ತೀನಿ, ಅದು ಗೆಲ್ತೀನಿ ಅಂತ ದರ್ಬಾರ್ ತೋರ್ಸೋದಲ್ಲ. ಈ ತೊಗ್ಲಕ್ ದರ್ಬಾರ್ಗಳೆಲ್ಲ ಆಡ್ದವರೆಲ್ಲ ರಾಜಕಾರಣದಲ್ಲಿ ಎಲ್ಲೆಲ್ಲೋ ಎಲ್ಲೆಲ್ಲೋ ಹೊಟ್ಟೋಗ್ಬಿಟ್ಟಿದ್ದಾರೆ. ಇವ್ರುಗಳು ಯಾವತ್ತೂ ದಯವಿಟ್ಟು ಅರ್ಥ ಮಾಡ್ಕೋಬೇಕು ಫಸ್ಟು. ಯಾ ಯಾರ್ಯಾವ ಒಬ್ಬ ಒಂದು ಒಬ್ಬ ಎಂ ಪಿ ಸ್ಥಾನದಲ್ಲಿ ನಿಂತು ಒಬ್ರಿಗೆ ಏನೋ ಒಂದು ಸಂಸತ್ತಲ್ಲಿ ಒಂದು ಪಾಸ್ ಕೊಡಬೇಕು ಅಂದರೆ ಅವ್ರ ಹಿನ್ನೆಲೆ ತಿಳ್ಕೊಂಡು ಮಾಡೋವಂಥ ಕೆಲಸ ಇರಬೇಕು. ಕೃತ್ಯ ಆಗುತ್ತೆ, ಬಟ್ ಇದು ಸಂತ ಸಂತಸ್ಥಾನ, ಅದು ಮನೆ ಅಲ್ಲ, ಒಂದು ಸಂತಸ್ಥಾನ ಅದು. ಅದು ಒಂದು ದೇಗುಲ ಇದ್ದಂಗೆ. ಆ ದೇಗುಲದಲ್ಲಿ ಈ ಥರ ತಮ್ಮದೇ ಗೌರ್ಮೆಂಟ್ ಇಟ್ಕೊಂಡು ಸೆಂಟ್ರಲಲ್ಲಿ ಈ ಥರ ಆಗೋದು ಅಂದರೆ ಇದು ಎಷ್ಟು ನಿಮಗೆ ಏನಂತಾರೆ ನಾಚಿಕೆ ಸಂಗ ಸಂಗತಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಕೂಡಲೇ Pratap Simha ಮಾನ ಮರ್ಯಾದೆ ಏನಾದ್ರು ಇದ್ದರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಲಿ. ಇದನ್ನು ಪ್ರಧಾನಮಂತ್ರಿ ಮಧ್ಯಪ್ರವೇಶ ಆಗಲೇಬೇಕು, ರಾಷ್ಟ್ರಪತಿನೂ ಬರಲೇಬೇಕು. ಇದನ್ನೆಲ್ಲ ನೀ ಸೂಕ್ತವಾಗಿ ತನಿಖೆ ನಡೆಸಿ ಯಾರು ತಪ್ಪು ತಪ್ಪಿತಸ್ಥರಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಬೇಕು. ಆಮೇಲೆ ಇನ್ನೊಂದು, ನಮ್ಮ ಒಂದು mysuru ಹುಡುಗಣೆ ಇದು ಮಾಡಿರೋದು ಭಾಳ ಒಂದು ಹೀನವಾದ ಸ್ಥಿತಿ ಬಂದಿದೆ. ನಮ್ಮ mysuru ಯಾವತ್ತೂ ವಿಶ್ವವಿಖ್ಯಾತ ದಸರಾಯಿಂದ ಹಿಡಿದು ಎಲ್ಲ ಥರನೂ ಒಳ್ಳೆಯ ಒಂದು ರಾಜ ಪರಂಪರೆಯಿಂದ ನಡ್ಕೊಂಡ್ಬಂದಂಥ ಇವತ್ತು ಯದುವಂಶದ ಒಂದು ಗುಡಿ ಅಂತಲೇ ಹೇಳ್ಬೋದು. ಇಂಥ ಒಂದು ಚಾಮುಂಡೇಶ್ವರಿ ಕೃಪೆ ಇರೋವಂಥ ಒಂದು ಊರಲ್ಲಿ ಈ ಥರ ಪಾ ಈ ಥರ ಅಪರಾಧಿಗಳು ಪಾ ಇದಾಗಿದ್ದಾರೆ, ಆರೋಪಿಗಳು ಇದಾಗಿದ್ದಾರೆ ಅನ್ನೋದು ಭಾಳ ನಮಗೆ ನೋವು ಸ ನೋವು ತರ್ತಾರೆ. ಸುನಿಲ್ ನಾರಾಯಣ್.